ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಶ್ರೀ ದಾವಲಮಲೀಕ ಜಾತ್ರಾ ಅಂದರೆ ಊರ್ಸ್ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ದಿನಾಂಕ 12-11-2025 ಬುಧವಾರರಂದು ಬೆಳಿಗ್ಗೆ 9 ಗಂಟೆಗೆ ಭೀಮಾ ನದಿಯಿಂದ ಸಹಸ್ರ ಕುಂಭಗಳೊಂದಿಗೆ ದೇವರಿಗೆ ಜಲಾಭಿಷೇಕ ನೆರವೇರಿತು. ಅದೇ ದಿನ ಸಾಯಂಕಾಲ 7 ಗಂಟೆಗೆ ಧನಂಜಯ ಪಾಟೀಲ್ ಇವರ ಮನೆಯಿಂದ ಭವ್ಯವಾದ ಮೆರವಣಿಗೆಯೊಂದಿಗೆ ಗಂಧ ತರುವ ಕಾರ್ಯಕ್ರಮವು ಅದ್ಧೂರಿಯಾಗಿ ನೆರವೇರಿತು. ನಂತರ ಮಂದಿರಕ್ಕೆ ತಲುಪಿದ ತಕ್ಷಣ ಒಪಿ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮದ ಭಕ್ತಾದಿಗಳಿಂದ ಗಂಧಲೇಪನ ಕಾರ್ಯಕ್ರಮ ದೇವರಿಗೆ ನೆರವೇರಿತು. ದಿನಾಂಕ 13-11-2025ರಂದು ಬೆಳಗ್ಗೆ 8 ಗಂಟೆಗೆ ದೇವರಿಗೆ ಹೂ ಮುಡಿಸುವ ಹಾಗೂ ಕಾಯಿ ಕರ್ಪೂರ ನೈವೇದ್ಯ ಅರ್ಪಣೆ ಕಾರ್ಯಕ್ರಮ ನೆರವೇರಿದೆ. ಅದೇ ದಿನ ಬೆಳಗ್ಗೆ 10 ಗಂಟೆಗೆ ಶ್ರೀ ದುರ್ಗಾದೇವಿ ಚೌಡ್ಕಿ ಪದ ನಾವಲಗಿ ತಾಲೂಕು ಜಮಖಂಡಿ ಹಾಗೂ ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ ರನ್ನ ಬೆಳಗಲಿ ತಾಲೂಕು ಮುಧೋಳ್ ಇವರಿಂದ ಚೌಡ್ಕಿ ಪದಗಳು ಜರುಗಿದವು. ಅದೇ ದಿನ ರಾತ್ರಿ 10 ಗಂಟೆಗೆ ಜೈ ಜಗದಂಬ ಮೆಲೋಡಿಯಸ್ ಸಾಕಿನ ಸಿಂದಗಿ ಇವರಿಂದ ಹಾಸ್ಯಭರಿತ ರಸಮಂಜರಿ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಿಶ್ವನಾಥ್ ಕೌಲ್ಗಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಾನ್ನಿಧ್ಯ ಶ್ರೀಶೈಲ್ ಲಕ್ಷ್ಮಣ ಸಾವಳಗಿ, PKPS ಅಧ್ಯಕ್ಷರು, ಗೌರವಾಧ್ಯಕ್ಷರು ಶ್ರೀ ವಿಠಲಗೌಡ ಕ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಅಧ್ಯಕ್ಷತೆ ಚಂದು ದತ್ತು ಬಡಿಗೇರ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಗರಖೇಡ, ಉಪ ಅಧ್ಯಕ್ಷರು ಕಾಶಿನಾಥ್ ಮಾನೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಗರಖೇಡ, ಉದ್ಘಾಟಕರು ಹನುಮಂತ ಆರ್ ಖಂಡೇಕರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಅಗರಖೇಡ, ಜ್ಯೋತಿ ಬೆಳಗಿಸುವವರು ಅಣ್ಣಾರಾಯ್ ಬಿ ಬಿದರಕೋಟಿ, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ದಾವುಲ್ ಮಲಿಕ್ ಫೋಟೋ ಪೂಜೆ ಭೀಮಾಶಂಕರ ಆಳೂರ್, ವೇದಿಕೆಯ ಪೂಜೆ ಮಲ್ಲಿಕಾರ್ಜುನ ಮಡ್ಡಿಮನಿ, ಸದಸ್ಯರು PKPS Agarkhed, ಭೂಮಿ ಪೂಜೆ ಅಂಬಣ್ಣ ಸವಳೆ, ಸಸಿಗೆ ನೀರು ಹಾಕುವುದು ಅಸ್ಲಾಂ ಬಾಗ್ವಾನ್, ಸಿದ್ದೇಶ್ವರ ಶ್ರೀಗಳ ಫೋಟೋ ಪೂಜೆ ಸಂತೋಷ್ ತೇಲಿ, ಇಟಂಗಿ ಭಟ್ಟಿ ಮಾಲೀಕರು, ಬಲೂನ್ ಬ್ಲಾಸ್ಟ್ ಬಸವರಾಜ್ ಬಿಲ್ಲಾಡಿ ಈ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇವರೊಂದಿಗೆ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಅಶೋಕ್ ಖಂಡೇಕರ್, ಚೆನ್ನಪ್ಪ ವಾಗ್ದರ್ಗಿ, ಮಲ್ಲುಗೌಡ ಪಾಟೀಲ್, ಸೋಮಣ್ಣ ರೂಗಿ, ಅದೇ ರೀತಿಯಾಗಿ ಶಹೀದ್ ಮುಲ್ಲಾ, ವಿಲಾಸ್ ಅಂದೇವಾಡಿ, ಮೋಹನ್ ರಾಠೋಡ್, ಅಪ್ಪಾಶ ಮುಜಾವರ್, ಮಹಾದೇವ್ ರಾಠೋಡ್, ರಾಜು ನಾಯ್ಕೋಡಿಯವರು ಆಗಮಿಸಿದ್ದರು. ಅತಿಥಿಗಳಾಗಿ ಗುರುನಾಥ್ ಹವಳಿಗಿ, ಸುರೇಶ್ ಹತ್ತರಕಿ, ಕಾಂತೋ ಪವಾರ್, ಸಿದ್ದಾರಾಮ್ ತೇಲಿ, ರಾಜು ತೇಲಿ, ಬಸ್ಸು ಸಾಲೋಟಗಿ, ಕಾಂತೋ ಪೂಜಾರಿ, ಮಾಂತೇಶ್ ಬಂಡಗಾರ್, ಪ್ರಕಾಶ್ ಅಂದೇವಾಡಿ, Ram Hunnur, Akbar Khani, Vijayakumar Hatriki, Ravi Chenegaon, Ravi Kshetri, Mallikarjuna Hosmani, Dundappa Lagli, Dayanandagouda Patil, Ravi Rathod PDO, Basavaraj Avaradi, Subhash Shinde, Mahadev Shiragur, Panchappa Maragur, Siddaruda Maragur, Siddaram ಚಾಂದಖರ್ಟಿಯವರು ಆಗಮಿಸಿದ್ದರು. ಇವರೊಂದಿಗೆ ಈ ಸಂದರ್ಭದಲ್ಲಿ OP ಸಿಬ್ಬಂದಿಯಾದ, ಅಂದರೆ ಅಗರಖೇಡ ಹೊರ ಪೊಲೀಸ್ ಠಾಣೆಯ ಸಿಬ್ಬಂದಿಯಾದ ASI MR Hiremath, Havaldar SS Sirshad, Siddu Dindwar, PM Karkal, Mallinath Gornal, MK Donur, Suresh Metri, Gangadhara Jadar, Savale sir ಮುಂತಾದವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಮುಂದೆ ಕಾರ್ಯಕ್ರಮ ಯಾವ ರೀತಿಯಾಗಿ ನೆರವೇರಿದೆ ನಾವು ನೀವು ಕೂಡಿ ನೋಡೋಣ ಬನ್ನಿ.
ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಧೀರನಾದರೆ ಹೊಯ್ಸಳನಾಗು, ಧೀರನಾದರೆ ಹೊಯ್ಸಳನಾಗು. ಶೂರನಾದರೆ, ಶೂರನಾದರೆ ಪೌರವನಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ವೀರನಾದರೆ, ವೀರನಾದರೆ ಸಿಂಧೂರ ಲಕ್ಷ್ಮಣನಾಗು, ಶೂರನಾದರೆ ಹೊಯ್ಸಳನಾಗು.
ಭಕ್ತಿಯಲ್ಲಿ ಬಸವಣ್ಣನಾಗು, ಯಾವುದಾದರೂ ಸರಿಯೇ ಮೊದಲು ಮಾನವನಾಗು, ಯಾವುದಾದರೂ ಇನಿತು. ಅಥಣೀಶನಲ್ಲಿ ಮೊರೆ ಹೋಗು, ಅಥಣೀಶನಲ್ಲಿ ಮೊರೆ ಹೋಗು, ಅಥಣೀಶನಲ್ಲಿ ಮೊರೆ ಹೋಗು, ವೀರನಾದರೆ, ವೀರನಾದರೆ. ಜನ್ಮ ಪುಣ್ಯ ಫಲವೋ ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡಿನ. ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಪ್ರಣವರೂಪ ಹಾನಗಲ್ಲ ಗುರುಕುಮಾರನೇ, ಶಿವಯೋಗ ಮಂದಿರದ ಕರ್ತಾರನೇ, ಮನಸಾರ ಶರಣು ಬಂದೆ ಪೊರೆಯ ದೇವನೇ, ಪೊರೆಯ ದೇವನೇ. ಯಾವ ಜನ್ಮ, ಯಾವ ಜನ್ಮ ಪುಣ್ಯ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡೆನ, ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದೆನ. ಬಾಗಿ ನಮಿಪೆನ ಪ್ರಣವ ರೂಪ.
ಅನ್ಯಕ್ಷೇತ್ರಸ್ಯ ಕೃತಂ ಪಾಪಂ ಪುಣ್ಯಕ್ಷೇತ್ರಸ್ಯ ವಿನಶ್ಯತಿ, ಪುಣ್ಯಕ್ಷೇತ್ರಸ್ಯ ಕೃತಂ ಪಾಪಂ ಮುದ್ರಲೇಪೋ ಭವಿಷ್ಯತಿ ಎನ್ನುವಂತೆ ಪ್ರಥಮದಲ್ಲಿ ಗ್ರಾಮದ ಅಧಿದೈವನಾಗಿರ್ತಕ್ಕಂಥ ಶಂಕರ್ಲಿಂಗ, ಇವತ್ತಿನ ಜಾತ್ರೆಯ ಕಾರಣಕರ್ತನಾಗಿರ್ತಕ್ಕಂಥ ದಾವಲಮಲ್ಲಿಕನ ದಿವ್ಯಚರಣ ಕಮಲಕ್ಕ ನತಮಸ್ತಕನಾಗಿ ಇವತ್ತಿನ ಪ್ರತಿ ವರ್ಷದಂತೆ ಇದೀಗ ಶಾಮಣ್ಣ ಹೇಳ್ದಂಗ ಬುಧವಾರ ಗಂಧ ಬೇಸ್ತಾರ್ ಜಾತ್ರೆ, ಇಂಥ ಒಂದು ಪವಾಡ ಪುರುಷ ದಾವಲಮಲಿಕನ ಜಾತ್ರಾ ನಿಮಿತ್ತವಾಗಿ ರಸಮಂಜರಿಯ ಕಾರ್ಯಕ್ರಮ ಜೈ ಜಗದಂಬ ಮೆಲೋಡಿಸ್ ಅಂತಕ್ಕಂಥ ಒಂದು ತಂಡದಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಅದ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಯದ ಅಭಾವದ ದಯಮಾಡಿ ಯಾರೂ ಅನ್ಯತಾ ಭಾವಿಸದೆ ಇವತ್ತಿನ ವೇದಿಕೆ ಮೇಲೆ ಆಸೀನರಕ್ಕಂಥ ದಿವ್ಯ ಸಾನ್ನಿಧ್ಯ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರು ಆದಿ ಒಳಗೊಂಡು ಗ್ರಾಮದ ಎಲ್ಲ ರಾಜಕೀಯ ಧುರೀಣರು, ಯುವ ನಾಯಕರು ಮತ್ತು ಗ್ರಾಮದ ಎಲ್ಲ ಗ್ರಾಮಸ್ಥರು, ಯುವಕರು, ನನ್ನ ಅಣ್ಣ ತಮ್ಮಂದಿರು ಎಲ್ರಿಗೂ ಈ ದೌಲಮಲ್ಕನ ಜಾತ್ರೆಯ ಅಂಗವಾಗಿ ಎಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ದಿವಸ ಈ ದೌಲಮಲಿಕನ ಕಾರ್ಯಕ್ರಮ ಜಾತ್ರಾ ಅಂಗವಾಗಿ ಪ್ರತಿ ವರ್ಷ ಒಂದ ಬುಧವಾರ ಗಂಧ ಬೇಸ್ತಾರ ಜಾತ್ರೆ ಬಹಳ ಭಾವೈಕ್ಯತೆಯ ಒಂದು ಜಾತ್ರೆ ಅದು. ಹಿಂದೂ ಮುಸ್ಲಿಮ ಎಲ್ಲ ಸಮಾಜದವರು ಒಳಗೊಂಡು ಇದೊಂದು ಕಾರ್ಯಕ್ರಮ ಭವ್ಯ ಭಾವೈಕ್ಯತೆಯ ಬಂಧವ್ಯದಿಂದ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಇವತ್ತಿನ ಚಂತನ ಕಾರ್ಯಕ್ರಮ ಚೌಡಿಕಿ ಕಾರ್ಯಕ್ರಮ ಮಾಡಿದ್ರು. ಒಳ್ಳೆಯ ಆಧ್ಯಾತ್ಮಿಕ ಮತ್ತು ಜನರಲ್ ಆಗಿ ಎಲ್ಲರಿಗೆ ಮನವರಿಕೆ ಆಗುವಂಗ ಈ ಸಮಾಜದಲ್ಲಿ ಒಳಿತು ಮತ್ತು ಕೆಡಕನ್ನ ಯಾವಾಗ ನಾವು ಹಿಡಿದಿಟ್ಕೋಬೇಕು, ಯಾವಾಗ ಸಮಾಜಕ್ಕೆ ಮಾರಕದ ಹಂತದನ್ನ ಬಿಡಬೇಕನ್ನತಕ್ಕಂಥದ್ದು ಆಧ್ಯಾತ್ಮಿಕ ದೃಷ್ಟಿಕೋನದೊಳಗ ಆ ಚೌಡಿಕಿ ಕಾರ್ಯಕ್ರಮ ಆಗ್ಯದ. ದಾವಲಮಲೀಕ ಬಹಳ ಪವಾಡ ಪುರುಷ ಅದಾನ. ಯಂಕಂಚಿ ಒಳಗ ಒಂದೇ ಒಂದು ದೃಷ್ಟಾಂತ ಹೇಳಿ ಮುಂದೆ ಕಾರ್ಯಕ್ರಮಕ್ಕೆ ಲೇಟ್ ಆಗ್ತದ, ಸಮಯದ ಅಭಾವದ. ಹಿಂಗೆ ಒಬ್ರು ಭಕ್ತರು ಹರಕೆ ಹೊತ್ತಿದ್ರಂತ, ಯಪ್ಪ ನನ್ನ ಮಕ್ಕಳಿಲ್ಲ ಮಕ್ಕಳು ಕೊಡು ಅಂತ ತಿಳ್ಕೊಂಡು ಹರಕೆ ಹೊತ್ತು ಬಳಕ ಆ ಮಗನ ಜಡಿ ತಗಲಿಕ್ಕ ನಾನಿನ್ನ ಹೋಳಿಯೊಳಗ ಬಂದು ಜಡಿ ತಕ್ಕೊಂಡು ಹೋಗ್ತೀನಿ ತಿಳ್ಕೊಂಡು ಹರಕೆ ಹೊತ್ತು ಸಲುವಾಗಿ ದೌಲು ಮಲಿಕ ಕೃತಾರ್ಥನಾಗಿ ಅವರಿಗೆ ಆಶೀರ್ವಾದ ಮಾಡಿ ಗಂಡಸ ಮಗ ಕೊಟ್ಟತ. ಆ ಹುಟ್ಟಿದ ಮಗನಿಗೆ ಜವಳಿ ತಗಲಿಕ್ಕ ಯಂಕಂಚಿ ಗ್ರಾಮಕ್ಕ ಸಾಕಷ್ಟು ಭಕ್ತರನ್ನು ಕರ್ಕೊಂಡು ಅವರು ಆ ಜಾಗಕ್ಕೆ ಹೋಗ್ತಾರ, ಪವಿತ್ರ ಜಾಗಕ್ಕೆ ಹೋಗ್ತಾರ. ಅಂತ ಜಾಗದೊಳಗ ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಯಾರ, ತಮ್ಮ ತಮ್ಮ ಕೆಲಸ ಕಾರ್ಯದೊಳಗ ತೊಡ್ಕೊಂಡಿದಾರ. ಆ ಮಗು ಅಂಬೆಗಾಲ ಹಚ್ಚಿ ಆಡ್ಕೋತ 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 ಬಾವಿ ಹತ್ರ ಹೋಗಿ ಬಾವಿಯಾಗಿ ಬಿದ್ದದ. ತುಂಬಿದ ಬಾವಿಯೊಳಗ ಬಿದ್ದಾಗ ಮಗುವಿನ ಪ್ರಾಣ ಹೋಗ್ಯದ.
ಆ ಯಾಳಾಗ ಆ ಹಡದ ತಾಯಿಗೆ ಹೆಂಗಾಗಲಿಕ್ಕಿಲ್ಲ. ಆ ದೌಲು ಮಲಕಗ ಮನಸ್ಸಿಗೆ ಬಂದಂಗ ಬೈತಾಳ. ಕೊಟ್ಟಕ್ಕ ಭಗವಂತ ದೌಲ್ ಮಲಿಕ ನನಗೆ ಕಸ್ಕೊಂಡ್ಯಾಕತ್ತೆ. ಅದಕ್ಕ ಇಸ್ಲಾಂ ಧರ್ಮದೊಳಗ ಒಂದು ಮಾತದ, ಹಮಾರ ಪೀರಾ ಹೈ ಲಕಡಿ ಕಾ ಚೋಂಗ್ಯಾ ಕಾ ಬೇ ಭೋಸುಡಿ ಕಾ. ಅಂದ್ರ ದೇವರಿಗೆ ಭಕ್ತಿಯಿಂದ ಭಾವದಿಂದ ಬೈದ್ರ ದೇವರ ಶಕ್ತಿಗೆ ಬರಂಗಿಲ್ಲ, ಕಾಜಿದಿಂದ ಬೈಬೇಕತ್ತ. ಭಗವಂತನಲ್ಲಿ ಶುಚಿರ್ಭೂತನಾಗಿರ್ತಕ್ಕಂಥ ಭಾವ ಇರ್ತದ. ಯಾರು ವೈಷಮ್ಯದಿಂದ ಯಾರು ರೋಷದಿಂದ ಭಗವಂತಗೆ ಬೈತಾರ, ಭಗವಂತ ಎಂದೆಂದು ಬಿಡಂಗಿಲ್ಲ. ಶಿಶುಪಾಲ ಒಬ್ಬನೇ ಮಗ, 100 ಬೇಗಳ ಬಯತನ ಕೃಷ್ಣ ಪರಮಾತ್ಮ ಸುಮ್ಮ ಕೂತ 101 ಬೈದಕ್ರ ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟು ಧರ್ಮದಿಂದ ಸಂರಕ್ಷಣೆ ಮಾಡಲಿಲ್ಲ ಅವನಿಗೆ. ಅಧರ್ಮದಿಂದ ನಡೆದಿರ್ತಕ್ಕಂಥ ಶಿಶುಪಾಲಗ ಮರ್ದನ ಮಾಡ್ದ. ಹಂಗ ನಮ್ಮ ದೇವರ ಕಟ್ಗಿದ ಲಕಡಿದಂದ್ರ ಕಟ್ಗಿದದ ಚೊಂಗಾಕ ಬೇ ಬೋಸುಡಿಕ ಅಂತೇಳಿ ಭಕ್ತರು ಭಕ್ತಿ ಭಾವದಿಂದ ಪ್ರೇಮದಿಂದ ಬೈದ್ರ ಕುಲು ಕುಲು ನಗತಿದತ್ತ. ಹಂಗ ದೌಲು ಮಲಕಗ ತಾಯಿ ಸಿಟ್ಟಿನಿಂದ ಬೈಲಿಲ್ಲ, ತನ್ನ ಭಕ್ತಿಯಿಂದ ಬೇಡದ್ದು ವರವು ಕೊಟ್ಟು ಹೊಳ್ಳಿ ಕಸ್ಕೊಂಡಿಲ್ಲಪ್ಪ ಎಂಥವನಿ ಅಂತ ತಿಳ್ಕೊಂಡು ಬೈದಾಕ್ರ ಪರಮಾತ್ಮ ದೌಲು ಮಲಿಕ ಆ ಗುಡಿ ಗದ್ದಿಗೆ ಪೂಜಾರಿಯ ಸ್ವಪ್ನದೊಳಗೆ ಹೇಳಿದ್ದ, ಹಿಂಗ ಘಟನೆ ಆಗ್ತದ, ನೀ ಹೋಗಿ ಆ ಸತ್ತ ಕೂಸಿನ ಮ್ಯಾಗ ತಂದು ಹಾಕಿರ್ತಾರ, ನನ್ನ ಪ್ರಸಾದ ಹಚ್ಚಿ ಎಬ್ಬಿಸ ತಿಳ್ಕೊಂಡು ಅವನಿಗೆ ಹೇಳಿರ್ತಾನಂತ. ಅವಾಗ ಗದ್ದಿಗೆ ಪೂಜಾರಿ ಆ ಬಾಯನ ಕೂಸಿಗೆ ಮ್ಯಾಗ ಹಾಕಿರ್ತಾರ ತಂದ ಪ್ರಸಾದ. ದೌಲು ಮಲಿಕಿ ದೋಸ್ತರ ಹೋ ದಿನ ತಿಳಿ ಪ್ರಸಾದ ಹತ್ತತ, ಸತ್ತ ಕೂಸ ಎದ್ದು ಕೂತತ್ತ. ಅದಕ್ಕ ಭಗವಂತ ಅನುರೇಣ ಪ್ರಕಾಶದೊಳಗ ತುಂಬಿ ತುಳುಕ್ಯಾನ. ಯಾರು ಭಾವ ಭಕ್ತಿ ಇಟ್ಟು ನಡೀತಾರ ಅವ್ರು ಯಾಂಗ ದುಡಿತಾರ, ದೊಡ್ಡದೋರ ಪಗಾರ ಭಗವಂತ ಕೊಟ್ಟೇ ಕೊಡ್ತಾನ. ಅಲ್ಲಕ್ಕ 12ನೇ ಶತಮಾನದೊಳಗ ಭಗವಂತ ಬಸವಣ್ಣ ಕಾಯಕವೇ ಕೈಲಾಸ ಅಂತ ಹೇಳಣ. ಅವ್ರ ಕಾಯಕದೊಳಗ ಶ್ರದ್ಧಾ ಇಟ್ಟು ಯಾರು ದುಡಿತಾರ ಅವ್ರಿಗೆ ಭಗವಂತ ಅದಾನ. ಅದಕ್ಕ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳೋಣ. ಅಂದ್ರ ಧರ್ಮದ ಸಲುವಾಗಿ ಯಾರು ಕಟಿಬದ್ಧವಾಗಿ ಯಾರು ತಮ್ಮ ಧರ್ಮವನ್ನ ಬಿಡದೆ ಯಾರು ದಯಾಮಯಗಳಾಗಿರ್ತಾರ ಅವ್ರಿಗೆ ಸದನ ಕಾಲದಲ್ಲಿ ನಾ ಎತ್ತಿ ಹಿಡಿತೀನಿ ತಿಳ್ಕೊಂಡು ಭಗವಂತ ಭಗವದ್ಗೀತೆಯೊಳಗೆ ಹೇಳೋಣ. ಅದಕ್ಕೆ ಬಹಳ ನನಗ ಖುಷಿ ಅನಿಸ್ತದ. ಯಾಕಂದ್ರ ನಮ್ಮೂರಿನಲ್ಲಿ ಸಾಕಷ್ಟು ಸಮಾಜದ, ಆದ್ರೆ ಎಲ್ಲರೂ ಅಣ್ಣ ತಂಬರಂಗ ಎಲ್ಲರೂ ಒಕ್ಕಟ್ಟಿನಿಂದ ಇಲೆಕ್ಷನ್ದೊಳಗೆ ದುನಿಯಾ ಸತ್ಯ ಏನು ಮಹಾಭಾರತ ಯುದ್ಧ ಆಗ್ತಾನಪ್ಪಲೆ ಮಾಡ್ತಾರ. ಆದ್ರೆ 10 ಮಿನಿಟ್ದೊಳಗೆ ಕರಿಗೆ ಎಲ್ಲಾರು ಅನ್ಯೋನ್ಯದಿಂದ ಎಲ್ಲಾ ಪಾರ್ಟಿಯವರು ಚಾ ಕುಡಿತಾರ. ಬಹಳ ನಮ್ಮೂರ ಶಾಂತಿ ಅದ. ಹಿಂಗೆ ಆಗ್ಲಿ, ಒಂದೇ ಒಂದು ಕೊರಗದ ಶಿಕ್ಷಣಕ್ಕೆ ಬಹಳ ಹಿಂದದ. ಬಹಳ ಅಂದ್ರೇನ್ರಿ ಗೊಬ್ಬೆಡ ಹಚ್ಚಿಕದ.
ಅದಕ್ಕೆ ಯಾರು ತಪ್ಪು ತಿಳ್ಕೊಬೇಡ್ರಿ. ಅದನ್ನ ಎಲ್ಲಾ ಲೀಡರ್ಗಳು ನೀವು ಮನಸ್ಸು ಮಾಡಿದ್ರ ಯಾರು ಯಾವುದೂ ಮೀರುದಲ್ಲ. ನೀವು ಯಾರು ಮನಸ್ಸು ಮಾಡಲ್ಲಾಗಿರಿ. ಮನಸ್ಸು ಮಾಡಿದ್ರ ಇವತ್ತು ನಿಮ್ಮ ಕೈಯಾಗ ಅಗರ್ಖೇಡದಾಗ ಜಡ್ಪಿ ಆದವ್ರು MLA 3 period ಆಗ್ಯಾರ. ಮತ್ತು ನೀವು ಮನಸ್ಸು ಮಾಡಿದ್ರ ನೀವು MLA ಆಗಬಹುದು ಅಗರ್ಖೇಡದವರು, ಅದ್ರಾಗೇನು ಎರಡು ಮಾತಿಲ್ಲ. ಅದಕ್ಕೆ ಮನಸ್ಸಿದ್ರ ಮಾರ್ಗ ಶೈಕ್ಷಣಿಕವಾಗಿ ನಮ್ಮೂರು ಹಿಂದದ, ಅದಕ್ಕೆ ಯಾವ ಕ್ಷೇತ್ರದಲ್ಲಿ ಬೆಳೆಯಂಗಿಲ್ಲ. ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ರೂಪಕ್ಕೆ ಅನುಕೂಲ ಆಗ್ತದೆ. ಇದು ಅಗರಖೇಡ ಇದೆ ಒಂದೇ ಈ ಪೀಳಿಗೆಗೆ ಮುಗಿತಪ್ಪ ಅಂದ್ರೆ ನೀವು ಯಾರು ಚಿಂತನೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಇದು ವಂಶ ಪಾರಂಪರಿಕವಾಗಿ ಇದು ಭೂಮಿ ಎಲ್ಲಿ ತಾನು ಇರ್ತದ ಅಲ್ಲಿ ತಾನು ಅಗರಖೇಡ ಇರುವುದದ. ಅದಕ್ಕೆ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಆ ಒಂದು ಶೈಕ್ಷಣಿಕ ಪ್ರಗತಿಗಾಗಿ ತಾವೆಲ್ಲರೂ ಶ್ರಮಿಸಬೇಕು. ನನ್ನ ವೈಯಕ್ತಿಕವಾಗಿ ನಿಮ್ಮಲ್ಲಿ ವಿನಂತಿ ಅದ. ಅದಕ್ಕೆ ದಯಮಾಡಿ ಎಲ್ಲದರೊಳಗೆ ಹೆಂಗೆ ಭಾಗಿಯಾಗ್ತಿರಲ್ಲ, ಇದ್ರೊಳಗೆ ಭಾಗಿಯಾಗಲಾಗಿರಿ. ಪ್ರತಿಯೊಂದರೊಳಗೆ ಎಂಟ್ರಿ ಕೊಡ್ತೀರಿ, ಪ್ರತಿಯೊಂದಕ್ಕೆ ಕೈ ಜೋಡಿಸ್ತೀರಿ, ಕಂಕಣಬದ್ಧವಾಗಿ ನೀವೆಲ್ಲರೂ ಕಟ್ಟಿಬದ್ಧರಾಗಿ ನೀವು ಹಿಡಿದ ಕೆಲಸ ಹಟ್ಟಿ ಊರಿ ಸಕ್ಸಸ್ ಮಾಡ್ತೀರಿ. ಅದು ನನಗೆ ಹೆಮ್ಮೆ ಅದ. ಶೈಕ್ಷಣಿಕವಾಗಿ ನಿಮ್ಮೆಲ್ಲರಲ್ಲಿ ನನ್ನ ವೈಯಕ್ತಿಕವಾಗಿ ಕಳಕಳಿ ವಿನಂತಿ ಅದ. ಆ ಶೈಕ್ಷಣಿಕ ಪ್ರಗತಿಗೆ ತಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಬಲಪಡಿಸಿ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ವಂದಿಸುತ್ತಾ ನನ್ನ ಮಾತಕ್ಕೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಇದೀಗ ತಾನೇ ಒಂದು ಶಿಕ್ಷಣದ ಬಗ್ಗೆ ಮಾತಾಡಿದ ಸುರೇಶ್ ಹತ್ರಗಿಯವರಿಗೆ. ಈ ಒಂದು ನಮ್ಮೂರಂದ್ರೆ
ಪ್ರಪ್ರಥಮವಾಗಿ ಊರ ಗ್ರಾಮ ದೇವರಾದಂಥ ಶಂಕಲಿಂಗ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ಊರಿನ ದೌಲ್ಮಲ್ಕ ಹಾಗೂ ನಮ್ಮ ಓಣಿ ಜಾತ್ರೆ ಹಾಗೂ ನಮ್ಮ ಜಾತ್ರೆ, ಯಾಕೆ ದೌಲ್ಮಲ್ಕ ವರ್ಷ ಅಂದರೆ ಇದು ಪೊಲೀಸರು ಮತ್ತು ನಮ್ಮ ಓಣಿ ಮಂದಿ ಕೂಡಿದು ಜಾತ್ರೆ ಮಾಡೋದು. ಯಾಕಂದ್ರೆ ನೌಕರಿದವ್ರು ಜಾತ್ರೆ ಮಾಡ್ತಾರಂದ್ರೆ ಇಲ್ಲಿ OP ಅವರು ಈಗ ಈ ದೌಲ್ಮಕ್ಕನ ಏರಿಯಾದಾಗಿದ್ದರು ಮೊದಲು. ಜಾತ್ರೆ ಯಾಕಂದ್ರೆ ಪ್ರತಿ ವರ್ಷದ ಅಲ್ಲಿ ಜಾತ್ರೆ. ಯಾಕಂದ್ರೆ ಇನ್ನೇ ಶ್ಯಾಮ್ ಹೇಳ್ದ ಈ ಜಾತ್ರೆಗೆ ತಿಥಿ ಮಿತಿ ಮಾಡ್ಬೇಕಂತಂದು ಈಗೇನು ಮಾಡ್ಯಾರ ಈ ಜಾತ್ರೆ ಈ ವರ್ಷ ಸಕ್ಸಸ್ ಆಗ್ಯದ. ಇನ್ನು ಪ್ರತಿ ವರ್ಷ ದೀಪಾವಳಿ ಆಗಲಿ ಚಟ್ರಿ ಒಳಗೆ ನಮ್ಮ ಜಾತ್ರೆ ಆಗ್ಬೇಕಿತ್ತು. ಇದೊಂದು ಫಿಕ್ಸ್ ಮಾಡಿರಲ್ಲ ಕಾರ್ಯಕರ್ತರು ಮತ್ತು ಇನ್ನು ಮುಂದೆ ಬರೋರು OP ಅವರೆಲ್ಲರೂ ಕೂಡಿ. ಯಾಕಂದ್ರೆ ಇದು OP and ಈ ಓಣಿ ಕಾರ್ಯಕರ್ತರು ಊರವ್ರು ಕೂಡಿ ಜಾತ್ರೆ ಮಾಡೋದು. ನಾವು ಸಣ್ಣ ಹುಡುದು ನಮ್ಮ ಮುತ್ಯ ಹಿಡಿದು ಜಾತ್ರೆ ಮಾಡಿರೋದು. ನಮ್ಮ ಮುತ್ಯ ನಮ್ಮಪ್ಪ ನಾವು ಮಾಡಿದ್ವಿ ಜಾತ್ರೆ ಇದು. ಯಾಕಂದ್ರೆ ನಮ್ಮನೆ ದೇವ್ರು ಇದು ದೌಲ್ ಮಲ್ಲಿಕ, ನಾವು ಮುತ್ಯ ಒಬ್ಬನೇ ಮಾಡಿದ್ದು ಜಾತ್ರೆ ಇದು. ಯಾಕೆ OP ಅವರೆಲ್ಲ ಕೂಡಿ ಜಾತ್ರೆ ಮಾಡಿದೆವು. ರಸಮಂಜೆ ಕಾರ್ಯಕ್ರಮ ಎಲ್ಲ ಇದು ಕೇಳಕ್ಕೆ ಬಂದಾರ ಅಂಥವ್ರೆ ಲೈಟ್ ಒಂದು ಹೋಗಿ ಒಂದು 10 ಮಿನಿಟ್ ಕಡ ತಡ ಆಯಿತು, ಕ್ಷಮಿಸಬೇಕು. ಯಾಕಂದ್ರೆ ಎರಡೇ ಮಾತು ಮಾತಾಡ್ತೀನಿ. ಸುರೇಶ ನವ ಯುವಕ ಸಣ್ಣವ ಮತ್ತು ಅವನು ರಾಜಕೀಯ ಧೋರಣ ಇವತ್ತು ಸಾಲಿ ಬಗ್ಗೆ ಮಾತಾಡ್ದ. ಅವನು ಒಂದು ಸಂಸ್ಥೆ ತೆಗೆದಿದ್ದ.
ಸುರೇಶ್ ಹತ್ತಿರ್ಕವ್ರು 2-3 ಸರಿ ಇದು ಮಾತಾಡಿದ್ರು, ಅವರು ಸಂಸ್ಥೆ ತೆಗೆದ್ರು. ಆ ಸಂಸ್ಥೆ ತೆಗೆಯೋ ಮುಂದೆ ಹೆಂಗಾಯ್ತು, ಅದು ಯಾಕೆ ಬಂದಾಯ್ತು? ಯಾಕಂದ್ರೆ ಸಂಸ್ಥೆ ಒಳಗೆ ನಡಿಬೇಕಾದ ಇದು ಗೌರ್ಮೆಂಟ್ ಶಾಲೆ ಅಲ್ಲ, ನಮ್ಮ ಹೈಸ್ಕೂಲ ಪ್ರೈಮರಿ ಅದಾವ. ಯಾಕಂದ್ರೆ ಮ್ಯಾಲ ಶಾಲೆ ತೆಳಗ ಶಾಲೆ ಅದ. ಪ್ರತಿಯೊಬ್ಬರು ಶಾಲೆ ಬಗ್ಗೆ ಬರೀ ಕಮಿಟಿಯವ್ರು ಮಾಡೋದಲ್ಲ, ಊರನ್ನವ್ರು ಕೇಳಬೇಕು. ನಮ್ಮಲ್ಲಿ ಕಮಿಟಿ ಏನು ಹೆಚ್ಚ ಕಮ್ಮಿ ಇರ್ತದೆ ಕೇಳೋದು, ನಡೆಸೋ ಶಾಲೆ. ಶಾಲೆ ಒಳಗೆ ರಿಸಲ್ಟ್ ತಪ್ಪದೇನು? ಇನ್ನೇನು ನೀವು ಮುಂದೆ PUC ಮಾಡಿರಿ, ಡಿಗ್ರಿ ಮಾಡಿರಿ ಅಂತ ಹೇಳ್ರಿ, ಆದ್ರೆ ಶಾಲೆ ಬಗ್ಗೆ ಮಾತಾಡಿದ್ರೆ ನೋವಾಗ್ತದೆ. ಸುರೇಶ್ ಅವರೇ, ಇದು 2-3 ಸಾರಿ ನಿಮ್ಮ ಶಬ್ದ ಶಾಲೆ ಬಗ್ಗೆ. ಯಾವತ್ತು ತಾಲೂಕಿದಾಗ ಇದ್ರ ಇದು ನೋಡ್ರಿ, ರಿಸಲ್ಟ್ ನೋಡ್ರಿ, ಕೆಲಸದ ನೋಡ್ರಿ, ಶಾಲೆ ಮಕ್ಕಳು ಬರ್ತಾವಿಲ್ಲೋ, ಶಿಕ್ಷಕರು ಬರ್ತಾವಿಲ್ಲೋ, ನಮ್ಗೆ ಬೇಕಾದಿರ್ಲಕ್ಕ ಮುಂದೆ PUC ಮಾಡಿರಿ, ಮತ್ತೊಂದು ಮಾಡಿರಿ, ಡಿಗ್ರಿ ಮಾಡಿರಿ ಅಂತ ಹೇಳ್ರಿ. ಇನ್ನು ಅದಕ್ಕೆ ನಾವು ತಿದ್ಕೋತೇವೆ, ಮಾತಾಡ್ತೇವೆ. ಯಾಕಂದ್ರೆ ಶಾಲೆ ಬಗ್ಗೆ ಮಾತಾಡೋದು ನೋವಾಗ್ತದೆ, ಇದು ಮಾತಾಡೋದು ಸರಿ ಅನ್ಸಲ್ಲ. ಯಾಕೆ 2-3 ಶಬ್ದದಲ್ಲಿ ಅಂದ್ರಿ ಸಾಲಿ ಸಾಲಿ ತಂದು ನೀವು ಕಲ್ತ ಸ್ಕೂಲ್ ಅದ, ನಾವು ಕಲ್ತ ಸ್ಕೂಲ್ ಅದ. ಈಗ ನಾವು ನಿರ್ದೇಶಕ ಆಗಿರ್ಬೇಕು, ನಮ್ಮ ಉಪಾಧ್ಯಕ್ಷರು ಇಲ್ಲಿ ಬಂದಾರ, ಈ ಕಮಿಟಿಯವ್ರು ಅದಾರ. ಸಾಲಿ ಕಲಿಕೆದಾಗ ಏನು ಹಿಂದಿಲ್ಲ. ನಮ್ಮ ಸಾಲಿ ಕಲ್ತಿ ರಗಡ್ ಮಂದಿ ನೌಕರಿ ಹೋಗ್ಯಾರ, ನೀವು ಕಲ್ತಿರಲ್ಲ. ನಮ್ಮ ಸಾಲಿ ಕಲಿಯೋದು ಹಿಂದಿಲ್ಲ. ಇನ್ನು ಮುಂದಿನ ಭವಿಷ್ಯಕ್ಕಾಗಿ ನೀವು ಏನ್ರಿ ಇಂಪ್ರೂವ್ಮೆಂಟ್ ಮಾಡಿರ್ತಂದೇಳ್ರಿ, ಕಟ್ಟಡ ಮಾಡುತ್ತೇಳ್ರಿ, ಮತ್ತೊಂದು ಮಾಡುತ್ತೆ ಮತ್ತೊಂದು. ಈಗ ಸಂಸ್ಥೆಯೊಳಗೆ ಅನುದಾನ ಇಲ್ಲ, ಈಗ ಏನು ಮಾಡ್ಬೇಕು ಅದಕ್ಕೆ? ನಮ್ಗೆ ಸರ್ಕಾರ ಎಲ್ಲ ಆದೇಶ ಇರ್ತಾವ. ಈಗ ಸಂಸ್ಥೆಯಲ್ಲಿ ತಂದು ಹಾಕ್ಬೇಕಾದ್ರೆ ಯಾರಿಗೂ ಹಾಕೋದಾಗಲ್ಲ. ಈಗ ನಾವು ಡೊನೇಷನ್ 1 ರೂಪಾಯಿ ಫೀಸ್ ಜಾಸ್ತಿ ಇತ್ತು ಅಂದ್ರೆ ಸರ್ಕಾರ ಅದು ಇದು ಅದ, ಅದಕ್ಕೆ ಅದು ತೊಗೊಳಕ್ಕೆ ಬರಲ್ಲ. ಪ್ರತಿಯೊಂದು ಅದು ಒಂದು ಕಾನೂನು ಚೌಕಟ್ಟಿನಲ್ಲಿ ನಡಿಬೇಕಾಗ್ತದೆ, ನಡೆದ. ನಿಮ್ಮೆಲ್ಲರ ಇದನ್ನು ಆ ಸಾಲಿ ಮೇಲೆ ಇರಲಿ ತಂದು ಹೇಳಿ ನನ್ನ ಎರಡು ಮಾತನ್ನು ಮುಗಿಸಿದ್ದೇನೆ. ಜೈ ಕನ್ನಡ.
ಧನ್ಯವಾದಗಳು ಅಣ್ಣಪ್ಪಣ್ಣ ಬಿದರಕೋಟೆಯವರಿಗೆ.
ದಯಮಾಡಿ ಹಿರಿಯರದಾರ ಅಣ್ಣಪ್ಪಣ್ಣ ಬಿದರಕೋಟೆಯವರು, ನಾನು ಹೈಸ್ಕೂಲ್ ಬಗ್ಗೆ ಎರಡು ಮಾತಾಡಲಿಲ್ಲ. ನಾನು ಕಲ್ತದ ಬಗ್ಗೆ ನಾನು ಅದೇನಾತಲ್ಲ ತಾಯಿ ದ್ರೋಹ ಮಾಡ್ದಂಗೆ ಆಗ್ತದ. ಹೈಸ್ಕೂಲ್ ಬಗ್ಗೆ ನಾನು ಎರಡು ಮಾತಾಡಿಲ್ರಿ. ನಮ್ಮಲ್ಲಿ ಶಿಕ್ಷಣ ಗುಣಮಟ್ಟದ ಇತ್ತು ಅಂದ್ರ 10-11 ವ್ಯಾನ ಬ್ಯಾರೆ ಊರಿಗೆ ಹೋಗ್ತಿತ್ಲ. ಉದ್ದೇಶ ಏನ್ರಿ? ಪ್ರಗತಿ ಆಗಲಿ ಅಂತೇಳಿ ನನ್ನ ಆಶೆ ಅದ. ನನ್ನ ಆಶೆ ಏನಂದ್ರಿ, ಪ್ರಗತಿ ಆಗಲಿ. ಹಿರೇಮಣೂರ್ಕ ಎಷ್ಟೋ ಜನ ಹೋಗ್ತಾರ್ರಿ. ಒಂದು ವೇಳೆ ದುರಂತಗಳಾದ ಅಂದ್ರೆ ಅದಕ್ಕೆ ಹೊಣೆಗಾರ ಯಾರ್ರಿ? ನಮ್ಮ ಮಕ್ಕಳು ನಾವೇ ಹೊಣೆಗಾರ ಆಗ್ತೇವೆ. ಅನ್ಯತಾ ಭಾವಿಸ್ಬೇಡಿ ದಯಮಾಡಿ. ನಾನು ಸಣ್ಣವಿದ್ದೀನಿ, ನೋವಾಗ್ತಂದ್ರ ಅವರು ನಾವು ನಿಮ್ಗೆ ನೋವು ಮಾಡಿಲ್ಲ ಅಂತ ಹೇಳ್ದೆ. ದಯಮಾಡಿ ನಾ ಮಾತಾಡೋದು ತಪ್ಪಾಗಿತ್ತಂದ್ರೆ ಅಣ್ಣಪ್ಪಣ್ಣ ಬಿದರ್ಕೋಟೆಯವರು ಹಿರಿಯರದಾರ, ನನಗೆ ಕ್ಷಮ ಮಾಡಿ. ನಾ ಪ್ರಗತಿ ಬಗ್ಗೆ ಮಾತಾಡಿ.
ದಯವಿಟ್ಟು ಇದು ಒಂದು ಜಾತ್ರೆಯ ಕಾರ್ಯಕ್ರಮ, ಬಹುಶಃ ಜಾತ್ರೆ ಅನುಗುಣವಾಗಿ ಮಾತಾಡಬೇಕಾಗಿತ್ತು.
ಇದು ಕಾರ್ಯಕ್ರಮ ಟೇಸ, ರಾಜಕೀಯ ಟೇಸ್ ಅದ, ಅದು ಹೇಳ್ರಿ. ನಮ್ಮ
ದಿನ ಒಂದು ಕಾರ್ಯಕ್ರಮ ಯಾವತ್ತು ಹಿರಿಯರು ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆಗೊಳಿಸಿದ ಹನುಮಂತನ ಖಂಡಕರವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಗ್ರಾಮ ದೇವತೆಯನ್ನು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮದ ದೌಲ್ಮಲ್ಕ ದೇವರ ಪಾದಗಳಿಗೆ ಹಣಿಮಣಿಯುತ್ತಾ ವೇದಿಕೆಯ ಮೇಲಿರ್ತಕ್ಕಂಥ ಸಾವಳಿಗೆಯವರೇ, ಬಿದರ್ಕೋಟೆಯವರೇ, ತೇಲಿಯವರೇ, ಅಂದೇವಡಿಯವರೇ, ಚಂದು ಬಡಿಗೇರವರೇ ಹಾಗೂ ವಿಠಲ್ಗೌಡ್ ಪಾಟೀಲ್ ಅವರೇ, ಸುರೇಶ್ ಅವರೇ ಹಾಗೂ ನಮ್ಮ ಭೀಮು ಅವರೇ, ಅವರಿವರೆನ್ನದೇ ಸಮಯ ಅಭಾವವಿರುವುದರಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳು, ಕಾರ್ಯಕ್ರಮವನ್ನು ರೂಪಿಸಿದಂಥ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಇಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ಪ್ರೇಕ್ಷಕರಾದಂಥ ಎಲ್ಲ ಆತ್ಮೀಯರೇ ಹಾಗೂ ಹಿರಿಯರೇ, ಸಮಯ ಸಾಕಟ್ಟಾಗ್ಯದ. ಈ ಸಮಯದಲ್ಲಿ ನಾನು ಬಹಳ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಪ್ರತಿ ವರ್ಷ ದೌಲ್ಮಲ ಕಾರ್ಯಕ್ರಮದ ಸಮಿತವಾಗಿ ಸುರೇಶ್ ಹೇಳ್ಯಾರ, ಅಣ್ಣಪ್ಪಣ್ಣವ್ರು ಹೇಳ್ಯಾರ, ಇದು ಯಾವುದೇ ಒಂದು ಕಾರ್ಯಕ್ರಮದ ಎಲ್ಲ ಕೂಡಿರ್ತೇವಪ್ಪ ಅಂದ್ರೆ ಎಲ್ಲರೂ ಪ್ರೇಮದಿಂದ ಇರಬೇಕು, ಸಾಮರಸ್ಯದ ಜೀವನ ಮಾಡಬೇಕು, ದೇವರು ಒಳ್ಳೇದಾಗಬೇಕು, ಆರೋಗ್ಯ ಭಾಗ್ಯ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಇಂಥ ಜಾತ್ರಾ ಕಾರ್ಯಕ್ರಮವನ್ನು ಮಾಡಿರ್ತೇವೆ. ಅದು ಏನೇ ವಿಷಯ ಯಾರ್ದು ತಪ್ಪಲ್ಲ, ಅದು ತಪ್ಪು ಗ್ರಹಿಕೆಗಳಾಗಿರ್ತಾವ, ಅದು ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಸುರೇಶ ಹೇಳೋದು ಉದ್ದೇಶ, ನಮ್ಮ ಅಗರ್ಖೇಡ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹೈಸ್ಕೂಲ್ ಅದ, ಆದ್ರೆ ಶಾಲೆ ಕಾಲೇಜ, ಡಿಗ್ರಿ ಕಾಲೇಜ ಇಂಥವು ಉನ್ನತ ಮಟ್ಟಕ್ಕೆ ಹೋಗಿಲ್ಲ ಅನ್ನುವಂಥ ಉದ್ದೇಶ ಅವ ಹೇಳ್ಯಾನ. ಆದ್ರೆ ಅದು ನಾವು ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ದೆವು. ನಮ್ಮ ಹೈಸ್ಕೂಲ್ ಬಗ್ಗೆ ಎಲ್ಲರಿಗೂ ಅಭಿಮಾನದ, ಅದ್ರ ಬಗ್ಗೆ ಯಾರ್ದೇನು ಎರಡು ಭಾವನೆಗಳಿಲ್ಲ. ಆ ವಿಚಾರಗಳನ್ನು ನಾವೆಲ್ಲರೂ ಒಂದೇ, ಅದಕ್ಕೇನು ಬೆಳೆಸುವ ಅವಶ್ಯಕತೆ ಬೇಡ. ಅದಕ್ಕೆಲ್ಲ ನಾವು ಅದಕ್ಕೆ ಹೈಸ್ಕೂಲ್ಗೆ ಸಹಾಯ ಸಹಕಾರ ಎಲ್ಲರೂ ಮಾಡೋಣ, ಇನ್ನೂ ಶಿಕ್ಷಣದ ಮಟ್ಟಕ್ಕೆ ಉನ್ನತಕ್ಕೆ ಹೋಗೋಣ. ಆ ವಿಚಾರ ಆ ಒಂದು ಗ್ರಾಮದಲ್ಲಿ ಬಂದಾಕರ ಮಾತಾಡೋಣ. ಇಂಥ ವಿಷಯದಲ್ಲಿ ನಾವು ಏನೂ ಮಾತಾಡೋದು ಬೇಡ. ನಮ್ಮ ಆತ್ಮೀಯರ ASI ಗುರುಗಳು ಸಿರ್ಸಾಡ್ ಸರು, ದಿಂಡವಾರ್ ಸರು, ಪಾಟೀಲ್ ಸರು, ಇಲ್ಲಿ ಹೆಂಗಪ್ಪ ಅಂದ್ರೆ ನೌಕರ ಅಧಿಕಾರಿಗಳು ಮತ್ತು ಗ್ರಾಮದ ಎಲ್ಲ ಹಿರಿಯರು ಕೂಡ್ಕೊಂಡು ಮಾಡುವಂಥ ಕಾರ್ಯಕ್ರಮ. ಈ ಇಂಥ ಕಾರ್ಯಕ್ರಮಗಳು 2-3 ವರ್ಷ ದೌಲ್ಮಲ್ಕ ದೇವರ ಕಾರ್ಯಕ್ರಮ ಆಗಿರಲಿಲ್ಲ. ಈ ಸಲ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಾರ. ನಾವು ಎಲ್ಲ ತನು ಮನ ಧನದಿಂದ ಸಹಾಯ ಸಹಕಾರ ಮಾಡಿ, ಯಾಕಪ್ಪ ಅಂದ್ರೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರಪ್ಪಾಜಿ ಅಂತ ಹೇಳ್ತಿದ್ರು, ಮನುಷ್ಯನಿಗೆ ಯಾವುದೇ ಕೆಲಸ ಮಾಡಬೇಕಪ್ಪ ಅಂದ್ರೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ನಮಗೆ ಆರೋಗ್ಯ ಇತ್ತಪ್ಪ ಅಂದ್ರೆ ಅದು ಶಿಕ್ಷಣದ ಮೂಲ ಉದ್ದೇಶನೇ ಆರೋಗ್ಯ. ಹಾಗಾಗಿ ನಾವು ಏನು ಹೇಳ್ಯಾರಪ್ಪ ಅಪ್ಪಾಜಿಯಪ್ಪ ಅಂತಂದ್ರೆ ಕೇಳಿದ್ರ, ನಾವು ಕಾರ್ ತೋತೇವು, ಬಂಗ್ಲೆ ತೋತೇವು, ನಮ್ಮ ಕಾಲದವ, ಕೈ ಅದವ, ಕಣ್ಣದವ. ಕಾರ ಬತ್ತಪ್ಪ ಅಂದ್ರೆ 1 ಕೋಟಿ ರೂಪಾಯಿದ ಒಂದು ಕಾರ್ ತೊಗೊಂಡಿರ್ತೇವು. ಕಾರ್ ಎಲ್ಲಿ ತನ ಹೋಯ್ತಪ್ಪ ಅಂದ್ರೆ ಅದು ಮನೆ ಬಾಗಿಲುವರೆಗೆ ಹೋಗ್ತದ. ಅದು ಬೆಡ್ರೂಮ್ಗೆ ಹೋಗಲ್ಲ ಮತ್ತು ಕಿಚನ್ಗೂ ಹೋಗಲ್ಲ ಕಾರ. ಅಲ್ಲಿ ಮತ್ತೆ ನಮ್ಮ ಕಾಲ ನಾವು ಬೇಕೇ ಆತಾವ, ಕೈಯೂ ನಮಗೆ ಬೇಕೇ ಆತಾವ. 1 ಕೋಟಿ ಕಾರ್ ತೊಗೊಂಡಿದ ಮಗಂದ ಬೆಡ್ರೂಮಿಗೆ ಕಾಲು ಹೋಗಲ್ಲ. ಅದೇ ರೀತಿ ಊಟದ ಮನೆಗೂ ಹೋಗಲ್ಲ. ಅದು ಎಲ್ಲಿ ಬಿಡಬೇಕಾಗ್ತದ? ಎಷ್ಟೇ ಕೋಟಿ ಕೊಟ್ಟರು ಅಲ್ಲೇ ಅದ. ಇಂಥ ಒಂದು ಗ್ರಾಮದಲ್ಲಿ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಮಗೆ ನಿಮಗೆಲ್ಲ ಒಂದು ಬಹಳ ಸಂತೋಷದ ವಿಷಯ. ಅದರಿಂದ ಇಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡು ಬಂದಾರ ಎಲ್ಲರೂ ಹೆಂಗಪ್ಪ ಅಂದ್ರೆ ಆತ್ಮೀಯತೆಯಿಂದ ಕಾರ್ಯಕ್ರಮ ಅವ್ರು ನಮ್ಮನ್ನು ನಡೆಸ್ಕೊಳ್ಳೋ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ಲಿಕ್ಕೆ ಬಂದಿರ್ತಾರಂದ್ರೆ ಭಾಳ ಗೌರವ ಕೊಡ್ಬೇಕು. ಯಾರು ಏನಾರ ಮಾತಾಡ್ಬೇಕು, ಇಲ್ಲಿ ಏನು ನಡೀತದ, ಇಲ್ಲಿ ಏನು ಉದ್ದೇಶಗಳಿರ್ತಾವ, ಅದು ಭಾಳ ಮಹತ್ವದದ. ಅದರಿಂದ ನಮಗ ಹೆಂಗಪ್ಪ ಅಂತ ಹೇಳ್ತಾರೆ, ಧರ್ಮ ನಾವು ರಕ್ಷಣೆ ಮಾಡ್ಬೇಕು. ಯಾರು ಧರ್ಮ ರಕ್ಷಣೆ ಮಾಡ್ತಾರ ಅವರಿಗೆ ಭಗವಾನರು ರಕ್ಷಣೆ ಮಾಡ್ತಾರ, ಜನರು ರಕ್ಷಣೆ ಮಾಡ್ತಾರ. ಅದಕ್ಕೆ ನಾನು ಏನು ವಿಚಾರ ಹೇಳ್ತೀನಪ್ಪ ಅಂದ್ರೆ, ಹಮಾರ್ ನಿಯತ್ ಅಚ್ಚೆ रहेगा ತೋ ಹಮಾರ ಚರಣೋ ಮೇ ಮಥುರಾ ಕಾಶಿ ಅಂತಾರೆ. ನಾವು ಮಾಡುವ ಕಾರ್ಯಗಳು ಕಾಯಕವೇ ಕೈಲಾಸ. ಅದರಲ್ಲಿ ನಾನೇನು ಯುವ ನಮ್ಮ ಆತ್ಮೀಯರಿಗೆ ಹೇಳ್ತೀನಪ್ಪ ಅಂದ್ರೆ, ನಾವೆಲ್ಲರೂ ಗ್ರಾಮದಲ್ಲಿ ಎಚ್ಚೆತ್ತುಕೊಳ್ಬೇಕು, ತಾಯಿ ತಂದೆ ಗೌರವ ಕೊಡ್ಬೇಕು, ಹಿರಿಯರನ್ನ ಗೌರವ ಕೊಡ್ಬೇಕು. ಈ ಸಿಬ್ಬಂದಿ ವರ್ಗದವ್ರು ನಮ್ಮಲ್ಲಿ ಯಾರದಾರ, ಯಾಕದಾರ, ಅವ್ರು ಏನು ಮಾಡ್ತಾರ, ಅವ್ರು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರ. ಅದು ಅಲ್ಲದೆ ಗ್ರಾಮದಲ್ಲಿ ಏನಾದರೂ ಸ್ವಲ್ಪ ಕೆಲವು ತಪ್ಪು ಗ್ರಹಿಕೆಗಳಾದ್ರೆ ಅದನ್ನು ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು. ಅದು ಯಾರೇ ಇರಲಿ, ಅವ್ರು ನಮ್ಮ ಅಣ್ಣ ತಮ್ಮ ಇರಲಿ, ಅವ್ರು ಯಾರೇ ಹೊರಗಿನವ್ರಿರಲಿ, ಒಳ್ಳೇದಕ್ಕೆ ಒಳ್ಳೇದು ಅನ್ಬೇಕನ್ನ ಅದಕ್ಕೆ ಹೇಳಿನಿ, ಯಾರು ಧರ್ಮ ರಕ್ಷಿತೋ ರಕ್ಷಿತ ಅಂತ. ಯಾರು ಧರ್ಮ ರಕ್ಷಣೆ ಮಾಡ್ತಾರ ಅವ್ರಿಗೆ ಭಗವಂತನ ರಕ್ಷಣೆ ಮಾಡ್ತಾನ, ಅವ್ರಿಗೆ ಒಳ್ಳೇದಾಗ್ತದ. ಅದಕ್ಕೆ ಮುಂದಿನ ದಿನಮಾನಗಳದಾಗ ನಾವೆಲ್ಲರ ಆತ್ಮೀಯರು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಮ್ರಿ. ಪ್ರತಿ ವರ್ಷ ದೌಲ್ ಮಲ್ಕ ದೇವರ ಕಾರ್ಯಕ್ರಮ ಮಾಡೋಣ. ಆವಾಗ ಒಂದು ಡೇಟ ನಾವು ನೀವೆಲ್ಲ ಕೂಡ್ಕೊಂಡು ನಮ್ಮ ಸಿಬ್ಬಂದಿ ASI ಅವರು, ಹವಾಲ್ದಾರ್ ಅವರು ಮತ್ತು ನಮ್ಮ ಆತ್ಮೀಯರ ಅಣ್ಣಪ್ಪಣ್ಣ ಅವರು ಕೂಡ್ಕೊಂಡು ಒಂದು ಡೇಟ್ ಫಿಕ್ಸ್ ಮಾಡೋಣ. ಆ ಪ್ರತಿ ವರ್ಷ ಆ ಡೇಟಿ ಕಾರ್ಯಕ್ರಮ ಇದು ಭಾಳ ಸಲ 2-3 ಸಲ ಅಂದಿದೆವು. ಶ್ಯಾಮ್ ಅವರು ಹೇಳ್ಯಾರ, ಶ್ಯಾಮಗೂ ಸನ್ಮಾನ ಮಾಡಬೇಕಾಗಿತ್ತು. ಮತ್ತು ನಮ್ಮ ಅಳೂರ ಭೀಮವರು ಮಾರ್ಗದರ್ಶಕರಾದಂಥ ಬಸು ಬಿಲ್ಲಾಡ್ ಅವರಿಗೆ ಸನ್ಮಾನ ಮಾಡಬೇಕಾಗಿತ್ತು, ಕೆಳಗಡೆ ಹೋದರು. ಅದಕ್ಕೇನದ ದಯಮಾಡಿ ಏನಪ್ಪ ಅಂದ್ರೆ ಕೇಳಿದ್ರೆ ಆತ್ಮೀಯತೆ ಇದು ನಮ್ಮ ಊರಾಗ ಸತ್ಯ. ನಾವೇನೋ ಯಾರೋ BJP ಮಾಡ್ತಾರ, ದಳ ಮಾಡ್ತಾರ, ಕಾಂಗ್ರೆಸ್ ಮಾಡ್ತಾರ, ಅದು ಯಾವಾಗ 5:30 ಓಟ್ ಹಾಕಾನ ಎಲ್ಲರ ಮಾತು ಕೂಡಿ ಚಾ ಕುಡಿತೇವು, ಯಾರು ಗೆದ್ದಿತ್ತ ನಾವು ನಮ್ಮವನೇ ಅಂತ ಒಂದು ಸಾಮರಸ್ಯ ಜೀವನ ಇದು. ಅಗ್ರಹಾರವಂತ ಗ್ರಾಮ, ಇಲ್ಲಿ MA ಇಲ್ಲಿ ಅಂದ ಸಂಸ್ಕೃತ ಪಾಠಶಾಲೆ ಇರ್ತಕ್ಕಂಥ ಗ್ರಾಮ ಇಲ್ಲಿ. ಯಾಕಂದ್ರ ಇಲ್ಲಿ ಹೆಂಗಂದ್ರೆ ಎಮ್ಮಿ ಮ್ಯಾಗ ಕೂತ್ ಹೋಗೋ ಹುಡುಗ ಸಂಸ್ಕೃತ ಹೇಳ್ತಿದಂತ. ಯಾಕಪ್ಪ ಅಂದ್ರೆ ಅಂಥ ಒಂದು ಇತಿಹಾಸ ಇರ್ತಕ್ಕಂಥ ಗ್ರಾಮದ ಇದು ಭಾಳ ಇತಿಹಾಸದ. ಸಿದ್ದೇಶ್ವರ ಅಪ್ಪಾಜಿಯವರು ಕೆಲವು ವಿಷಯಗಳನ್ನು ಹೇಳ್ಯಾರ, ಆದ್ರೆ ನಾವು ಹಿನ ಅವು ಯಾವ ಅದು ಬಳಕೆಗೆ ತಂದಿಲ್ಲ. ಮುಂದಿನ ದಿನಮಾನ ಸಮಯ ಇರುವುದು ಅಭಾವ ಇರುವುದರಿಂದ ನಾವೆಲ್ಲರೂ ಯಾಕೆ ಸೇರಿದ ಅನನ್ಯ ಪ್ರೇಮ ಪ್ರೀತಿಯಿಂದ ಈ ಗ್ರಾಮದಲ್ಲಿ ಇರೋಣ. ಯುವ ಪೀಳಿಗೆಯವರು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ಗ್ರಾಮಕ್ಕೆ ಹೆಸರು, ತಂದೆ ತಾಯಿಗೆ ಮತ್ತು ಗ್ರಾಮಕ್ಕೆ ಹೆಸರು ತರುವಂಥ ಕೆಲಸಗಳನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತೇಳಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆತ್ಮೀಯರಿಗೂ, ವೇದಿಕೆಯಲ್ಲಿ ಮತ್ತು ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.